ಮಾಧ್ಯಮಿತರಿಗೆ ನಮಸ್ಕಾರ ಸುಧಾ ಈ ಜನಸಂಪರ್ಕ ಕಾರ್ಯಕ್ರಮವನ್ನ ಯಶಸ್ವಿ ಕೊಡಬಾಗ ಮೂರನೇ ಕಾರ್ಯಕ್ರಮವನ್ನ ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ತನಕ ಏನ್ ಹಮ್ಮಿಕೊಂಡಿದ್ವಿ ಈ ದೇವರ ಸಮುದ್ರ ಪಂಚಾಯಿತಿಯ ಎಲ್ಲ ನನ್ನ ಹಳ್ಳಿ ಜನಾಂಗದ ಸಮಸ್ಯೆಗಳ ಹೊತ್ತು ನಮ್ಮ ನಡಿಗೆ ನಿಮ್ಮನೆ ಅಂತ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಇವತ್ತಿನ ಸಂದರ್ಭದಲ್ಲಿ ನೂರ ಐದು ಜನ ಇವತ್ತು ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದರ ಹನ್ನೊಂದು ಸಮಸ್ಯೆಗಳನ್ನು ಇಲ್ಲೇ ನಾವು ಬಗೆಹರಿಸಿದೀವಿ ಇನ್ನು ಮಿಕ್ಕಿದ ಸಮಸ್ಯೆಗಳನ್ನು ಒಂದು ತಿಂಗಳ ಟೈಮ್ ನಾವು ತಗೊಂಡಿದ್ದೀವಿ ಕೆಲವು ಏಳು ದಿವಸ ಟೈಮ್ ತಗೊಂಡಿದ್ದೀವಿ ಈಗಾಗಲೇ ಇವತ್ತೇನು ಏಳು ಊರುಗಳಿಂದ ಕೆರೆ ನವೀಕರಣ ಮತ್ತು ಕೆರೆ ಒತ್ತುವರಿ ಮತ್ತು ಬಂದಿತ್ತು ಈ ಕೂಡಲೇ ನಲವತ್ತು ಲಕ್ಷ ಅಮೌಂಟ್ ಅನ್ನ ಸ್ಯಾಂಕ್ಷನ್ ಮಾಡಿ ದೇವರ ಸಮುದ್ರ ಕೆರಿಯನ್ನು ಅದರ ಅಭಿವೃದ್ಧಿ ಮಾಡಲಿಕ್ಕೆ ಇನ್ನು ವಾರದಲ್ಲಿ ಕೆಲಸ ಕೈಗೊಳ್ಳಲಿಕ್ಕೆ ಅಲಾಟ್ಮೆಂಟ್ ಮಾಡಿಕೊಟ್ಟಿದೀವಿ ಅದೇ ರೀತಿ ಕಂದಾಯ ಇಲಾಖೆಯಲ್ಲಿ ಸುಮಾರು ಮೂವತ್ತೊಂಬತ್ತು ಅಪ್ಲಿಕೇಶನ್ ಬಂದಿದ್ದಾವೆ ಹಾಗೂ ಟಿ ಪಿ ಎಸ್ ಗೆ ಇಪ್ಪತ್ತೆಂಟು ಅಪ್ಲಿಕೇಶನ್ ಬಂದಿದ್ದಾವೆ ಸಿ ಡಿ ಪಿ ಅವರಿಗೆ ನಾಲ್ಕು ಬಂದಿದ್ದಾವೆ ಹಾಗೆ ನನಗೆ ಎಮ್ ಎಲ್ ಎಗೆ ನೇರವಾಗಿ ನಾಲ್ಕು ಆರು ಬಂದಿದ್ದಾವೆ ನಾನು ಆರು ಸ್ಪಾಟ್ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ಹೀಗಾಗಿ ಮಕ್ಕಳಿಗೆ ಕೆ ಆರ್ ಟಿ ಸಿ ನಾಲ್ಕು ಬಂದಿದ್ದಾವೆ ಸೋಮವಾರದಿಂದ ಬಸ್ಸು ಓಡಿಸಲಿಕ್ಕೆ ಮಕ್ಕಳಿಗೆ ರೆಡಿ ಆಗ್ತಿದೆ ಇದರಿಂದ ನೂರ ಐದು ಅಪ್ಲಿಕೇಶನ್ ಇವತ್ತು ತುರ್ತಾಗಿ ಇಲ್ಲೇ ಸೈನ್ ಮಾಡಿಕೊಟ್ಟಿದ್ದಾರೆ ತಹಸೀಲ್ದಾರ್ ಮತ್ತು ನಾನು ಈ ಒಂದು ಕಾರ್ಯಕ್ರಮನ ನನ್ನೆಲ್ಲ ತಾಲೂಕು ಅಧಿಕಾರಿಗಳು ಇವತ್ತು ಎಲ್ಲರೂ ಸ್ಪಂದಿಸಿ ಇವತ್ತು ಎಲ್ಲಾ ಡಿಪಾರ್ಟ್ಮೆಂಟ್ ಕೂತ್ಕೊಂಡು ಇಲ್ಲೇ ನಂದು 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 ಅಂತ ಕಿತ್ಕೊಂಡು ಕೆಲಸ ಮಾಡ್ತಿದ್ದಾರೆ ಈ ತರ ಕೆಲಸ ಮಾಡ್ಬೇಕಂದ್ರೆ ಖಂಡಿತವಾಗ್ಲೂ ನನಗೊಂದು ಈ ಸಂದರ್ಭದಲ್ಲಿ ಕೇಳೋಕೆ ಇಷ್ಟ ಆಗಿದೆ ಭವಿಷ್ಯ ಎಮ್ ಎಲ್ ಎ ಆದಾಗಿಂದ ಈ ಕಾರ್ಯಕ್ರಮ ಮಾಡ್ತಾ ಇರತಕ್ಕಂಥ ಉದ್ದೇಶದಲ್ಲಿ ತುಂಬಾ ಸಂತೋಷವಾಗ್ತಾ ಇದೆ ವರ್ಷ ವಾರ ವಾರ ಮಾಡ್ಬೇಕನ್ನೋದು ನನಗೆ ಖುಷಿ ಆಗ್ತಾ ಇದೆ ಮುಂದಿನ ದಿವಸದಲ್ಲಿ ನನ್ನ ಸೆಷನ್ ಮುಗಿದ ಮೇಲೆ ಸೋಮವಾರದ ಸೆಷನ್ ಸ್ಟಾರ್ಟ್ ಆಗ್ತದೆ ಸೆಷನ್ ಮುಗಿದ್ಮೇಲೆ ಮುಗಿದ್ಮೇಲೆ ಖಂಡಿತವಾಗ್ಲು ವಾರಕ್ಕೆ ಎರಡು ಮೂರು ಹಾಕೊಂಡು ಆದಷ್ಟು ಬೇಗ ತುರ್ತಾಗಿ ತಾಲೂಕ್ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನಾನು ಪ್ರಯತ್ನವನ್ನ ಮಾಡಲಿಕ್ಕೆ ನಾನು ಮಾಡ್ತಿದ್ದೀನಿ ಇದೇ ತಿಂಗಳು ಮೂವತ್ತನೇ ತಾರೀಕು ಇದೇ ತಿಂಗಳು ಮೂವತ್ತನೇ ತಾರೀಕು ಉತ್ತನೂರು ಹೋಬಳಿ ಸಾರಿ ದುಗ್ಸಂದ್ರ ಹೋಬಳಿಯ ಉತ್ತನೂರು ಪಂಚಾಯಿತಿಯಲ್ಲಿ ಹೋಬಳಿ ಮಟ್ಟದ ಒಂದು ಸಮಾವೇಶವನ್ನ ಮತ್ತು ಒಂದು ಏನು ಜನಸಂಪ ಜನಸ್ಪಂದನ ಕಾರ್ಯಕ್ರಮವನ್ನ ಇದನ್ನ ಕಾರ್ಯಕ್ರಮವನ್ನು ನೋಡಿ ಬೆಳಗ್ಗೆ ಡಿ ಸಿ ಫೋನ್ ಮಾಡಿ ಸರ್ ನಾನು ನಿಮ್ ತಾಲೂಕಿಗೆ ಬರ್ಬೋದಾ ಅಂತ ಕೇಳಿದ್ದಾರೆ ಸೊ ಮುಂದಿನ ತಿಂಗಳಲ್ಲಿ ಇದೇ ತಿಂಗಳು ಮೂವತ್ತನೇ ತಾರೀಕು ನಾನು ಮತ್ತು ತಹಸೀಲ್ದಾರ್ ಅವರು ಮತ್ತು ಡಿ ಸಿ ಅವರ ಅಧ್ಯಕ್ಷದಲ್ಲಿ ಮುಳುವಾಗದ ಎಲ್ಲ ಅಧಿಕಾರಿಗಳು ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೆ ಜನಸಂಪ ಸ್ಪಂದನ ಮಾಡಲಿಕ್ಕೆ ಒಂದು ಏರ್ಪಾಡಾಗಿದೆ ತುಂಬಾ ಖುಷಿ ಆಗ್ತದೆ ಈ ಕಾರ್ಯಕ್ರಮ ಅಂತಂದ್ರೆ ಜನ ನೇರವಾಗಿ ಬಂದು ಮೀಟ್ ಮಾಡೋದ್ರಿಂದ ಅವರ ಅವರ ಸಮಸ್ಯೆಗಳನ್ನ ಕೇಳೋದ್ರಿಂದ ಖಂಡಿತವ್ರಿಗೆ ಖುಷಿ ಆಗ್ತಾ ಇದೆ ಬಹಳಷ್ಟು ಎಂ ಎಲ್ ಎ ಆದಾಗಿಂದ ಈ ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲೋ ಒಂದ್ ಕಡೆ ನೆಮ್ಮದಿ ತರ್ತಾ ಇದೆ ಖುಷಿ ತರ್ತಾ ಇದೆ ಸೊ ಎಲ್ಲ ಈ ಕಾರ್ಯಕ್ರಮ ಸಕ್ಸಸ್ ಮಾಡ್ಕೊ ಎಲ್ಲ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಎಲ್ಲ ನನ್ನ ತಹಸೀಲ್ದಾರ್ ಅವರಿಗೆ ಮತ್ತೆ ಇಒ ಅವ್ರಿಗೆ ಹಾಗೂ ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್ ನ ಎಲ್ಲ ಆರ್ ವಿ ಎಗಳಿಗೆ ವಿಶೇಷವಾಗಿ ವಿಡಿಯೋಗಳು ತುಂಬಾ ಆಕ್ಟಿವಾಗಿ ಕೆಲಸ ಮಾಡ್ತಿದ್ದಾರೆ ವಿಡಿಯೋಗಳು ತುಂಬಾ ಆಕ್ಟಿವ್ ಕೆಲಸ ಮಾಡ್ತಿದ್ದಾರೆ ಸೊ ಅಪ್ಲಿಕೇಶನ್ ಯಾರ ತಕ್ಷಣ ಓಡ್ ಬಂದ್ ಕಿರ್ಕಂತ ನಂದು ನಂದು ಅಂತ ತುಂಬಾ ಖುಷಿ ಆಗ್ತದೆ ಈ ಜನಸ್ಪಂದನ ಕಾರ್ಯಕ್ರಮಕ್ಕೆ ಕೆಲವರು ಆವೇಶ ಬರ್ತಾರೆ ರೈತರು ಐದು ವರ್ಷದಿಂದ ಆರು ವರ್ಷ ಕೆಲಸ ಆಗೋದಿಲ್ಲ ಕೆಲವರು ಬಂದು ಕೂಗಾಡಿದ್ದಾರೆ ಅವರ ಸಮಾಧಾನ ಪಡಿಸಿದಿವಿ ಸೊ ದೇವರ ಸಮುದ್ರವನ್ನ ನಮಗೆಲ್ಲ ಗೊತ್ತಿದೆ ಇದು ಯಾವ ಮಟ್ಟಕ್ಕೆ ಹೋಗ್ತಿದೆ ಅಂತದ ಸೊ ಮುಂದಿನ ದಿನ ಹನ್ನಾಳಿ ಪಂಚಾಯತ್ ಅಲ್ಲಿ ಇಪ್ಪತ್ತೈದು ಕೋಟಿ ಇಪ್ಪತ್ತಾರು ಕೋಟಿ ಅಂದ ದೊಡ್ಡ ಕ್ರೀಡಾಂಗಣ ಆಗ್ತಾ ಇದೆ ದೊಡ್ಡ ಸ್ಟೇಡಿಯಂ ಆಗ್ತಾ ಇದೆ ದೇವರ ಸಮುದ್ರದಲ್ಲಿ ಒಂದು ಕೈಗಾರಿಕೆ ಕೇಂದ್ರಕ್ಕೆ ಆಲ್ರೆಡಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ ಕೇಂದ್ರ ಸರ್ಕಾರಕ್ಕೆ ಖಂಡಿತವಾಗ್ಲೂ ಈ ಒಂದು ಎಲ್ಲಾ ನನ್ನ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಈ ಮುಖಂಡ ಲೀಡರ್ಗೂ ಎಲ್ಲಾ ನನ್ನ ಸಾರ್ವಜನಿಕ ಸಂಪರ್ಕಕ್ಕೆ ಅವರೆಲ್ಲರಿಗೂ ಶುಭ ವಹಿಸುತ್ತಾ ಈ ತಾಲೂಕಿನ ಅಧಿಕಾರಿ ತರಾಧಿಕಾರ ನಮ್ಮ ಚಂಡಾಚಿ ಸರ್ ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಈ ಕಾರ್ಯಕ್ರಮವನ್ನು ಇವತ್ತು ಯು ಮಾಡಿಕೊಳಿಸ್ತೇನೆ ಪಿ ಇಲಾಖೆಯಿಂದ ಹೇರಿದರೆ ಹಿಂದುಳಿದ ವರ್ಗಗಳ ಇಲಾಖೆ இல்ல <laughs> அதுக்கு